Welcome back to my channel. 25ನೇ ತಾರೀಕು ಸೋಮವಾರ ಹೋಳಿ ಹುಣ್ಣಿಮೆ ಬಂದಿದೆ. ಬಹುದೊಡ್ಡ ಹುಣ್ಣಿಮೆ ಸ್ನೇಹಿತರೆ. ಹಾಗೆ ಹೋಳಿ ಹುಣ್ಣಿಮೆಯ ದಿನ ನಾವೆಲ್ಲನೂ ಮಹಾಲಕ್ಷ್ಮಿಗೆ ತುಂಬ ವಿಜೃಂಭಣೆಯಿಂದ ಪೂಜೆಯನ್ನು ಆಚರಣೆ ಮಾಡ್ತೀವಿ. ನಾರ್ತ್ ಇಂಡಿಯನ್ಸು ಈ ಬಣ್ಣಗಳ ಒಂದು ಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಸಾಕಷ್ಟು ವಿಶೇಷತೆಯನ್ನು ಹಾಗೂ ಅದೃಷ್ಟವನ್ನು ತಂದುಕೊಡುವ ಒಂದು ಹಬ್ಬ ಅಂತ ಹೇಳ್ಬಹುದು. ನಮಗೆ ಈ ಒಂದು ಬೇರೆ ಏನಾದರೂ ಆ ದಿನ ಸಿಗುತ್ತೆ, ತಪ್ಪದೇ ಸಿಗುತ್ತೆ. ಅದನ್ನು ತಗೊಂಡು ಬಂದು ನೀವು ತಾಯಿತದಲ್ಲಿ ಹಾಕಿ ಕಟ್ಕೊಳ್ಳೋದ್ರಿಂದ ನಮಗೆ ರಾಜಯೋಗ ಕೂಡ ಬರುತ್ತೆ ಸ್ನೇಹಿತರೆ. ಗಜಕೇಸರಿ ಯೋಗ ಅಂತ ಏನು ಹೇಳ್ತೀವಿ, ಅವರು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಥರ, ಇನ್ನು ತಿರುಗು ಅನ್ನೋದಿರಲ್ಲ. ಎಷ್ಟೇ ಅವಮಾನಗಳು ಪಟ್ಕೊಂಡು ಜೀವನ ಮಾಡ್ತಾಯಿದ್ರು, ಎಷ್ಟೇ ಕಷ್ಟಗಳು ನಾವು ಪಡ್ತಾಯಿದ್ದೀವಿ ಅನ್ನೋದಾದ್ರೂ ನಮಗೆ ನಮ್ಮ ಹಿತಶತ್ರುಗಳು ಜಾಸ್ತಿ ಆಗಿದ್ದಾರೆ. ನೋಡೋದಕ್ಕೆ ಮುಂದೆ ಚೆನ್ನಾಗೇ ಮಾತಾಡ್ತಾರೆ, ಆದರೆ ನಮ್ಮ ಏಳಿಗೆಯನ್ನು ಅವರು ಸಹಿಸೋದಿಲ್ಲ. ಈ ರೀತಿ ನೀವು ಎಲ್ಲ ರೀತಿಯಲ್ಲೂ ಕಷ್ಟಪಡ್ತಾಯಿದ್ರೆ ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ಮದುವೆ ಆಗಬೇಕು, ಒಳ್ಳೆ ಜೀವನ ಸಂಗಾತಿ ನಮಗೆ ಸಿಗಬೇಕು ಅನ್ನುವ ಒಂದು ಕನಸಲ್ಲಿ ಇರ್ತಾರೆ. ಅವರು ಕೂಡ ತಪ್ಪದೆ ಈ ಒಂದು ಬೇರನ್ನು ಯಾವ ಸಮಯಕ್ಕೆ ತೆಗೆದುಕೊಂಡು ಬರಬೇಕು ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಒಂದು ಮುಹೂರ್ತದಲ್ಲಿ ಕಟ್ಕೊಳ್ಳೋದ್ರಿಂದ ನಮಗೆ ಮಹಾಲಕ್ಷ್ಮಿ ಸದಾ ನಮ್ಮಲ್ಲೇ ನೆಲೆಸ್ತಾಳೆ ಸ್ನೇಹಿತರೆ. ನಮಗೆ ಎಲ್ಲ ತೊಂದರೆಗಳನ್ನು ಜಯಿಸುವ ಒಂದು ಬುದ್ಧಿಶಕ್ತಿ, ಆತ್ಮಸ್ಥೈರ್ಯ ಎಲ್ಲ ಬರುತ್ತೆ. ನೀವು ಈ ಡಿಸ್ಪ್ಲೇ ಆಗ್ತಾ ಇರುವ ಒಂದು ಹೂವನ್ನು ಹಾಗೆ ಗಿಡವನ್ನು ನೋಡ್ತಾ ಇದ್ದೀರಾ. ಸದಾ ಪುಷ್ಪ ಅಂತ ಕರಿತೀವಿ ಸ್ನೇಹಿತರೆ. ಸದಾ ಈ ಗಿಡದಲ್ಲಿ ಹೂವು ಬೆಳೀತಾನೇ ಇರುತ್ತೆ. ಇದು ಬಂದು ನಮ್ಮ ಆಯುರ್ವೇದಿಕ್ಕಲ್ಲೂ ಕೂಡ ತುಂಬ ವಿಶೇಷವಾದ ಒಂದು ಗಿಡ. ಇದರ ಬೇರು ಕೂಡ ಒಂದು ಹೂವು, ಎಲೆ, ಬೇರು ಎಲ್ಲನೂ ಆಯುರ್ವೇದಿಕ್ಕಲ್ಲಿ ತುಂಬ ಚೆನ್ನಾಗಿ ಬಳಸ್ತಾರೆ ಸ್ನೇಹಿತರೆ. ಇದರ ಬೇರನ್ನು ನಾವು ಎಲ್ಲರ ಮನೆ ಹತ್ರನೂ ತುಂಬ ಜನ ಇಟ್ಕೊಂಡಿರ್ತಾರೆ. ಇದರ ಬೇರನ್ನು ನೀವು ತೆಗೆದುಕೊಂಡು ಬಂದು ಕ್ಲೀನಾಗಿ ಶುದ್ಧವಾದ ನೀರು ಅದನ್ನು ತಗೊಂಡು ತೊಳಿಬೇಕಾಗುತ್ತೆ. ತೊಳೆದು ಬಿಟ್ಟು ತಾಯಿತದಲ್ಲಿ ನೀವು ಇದನ್ನು ಸೇರಿಸ್ಬಿಟ್ಟು ಕಟ್ಕೊಳ್ಬೇಕಾಗುತ್ತೆ. ಆ ಕಟ್ಟಿಕೊಳ್ಳೋದು ಯಾವ ಸಮಯ? ಸೂರ್ಯಾಸ್ತ ಆಗುವ ಮುನ್ನ ಸ್ನೇಹಿತರೆ. ನಮಗೆ ಪ್ರತಿನಿತ್ಯನೂ ಸೂರ್ಯ ಉದಯಿಸುವುದು ಹಾಗೆ ಸೂರ್ಯಾಸ್ತ ಆಗುವುದು ಬದಲಾವಣೆ ಅನ್ನೋದು ಆಗ್ತಾನೇ ಇರುತ್ತೆ. ಕ್ಯಾಲೆಂಡರಲ್ಲಿ ನೀವು ನೋಡಿ ಆ ದಿನ ಸೂರ್ಯಾಸ್ತ ಆಗುವ ಮುಂಚೆ ಇದನ್ನೆಲ್ಲ ನೀವು ರೆಡಿ ಮಾಡ್ಕೊಂಡು ಕಟ್ಕೊಳ್ಬೇಕಾಗುತ್ತೆ. ನೀವು ಕಟ್ಕೊಂಡ್ರೆ ಇನ್ನು ನಿಮ್ಮ ಜೀವನದಲ್ಲಿ ಎಲ್ಲ ಹೊಸ ಹೊಸ ಆ ಒಂದು ಬದಲಾವಣೆಗಳು ಅನ್ನೋದು ಬರ್ತಾನೆ ಹೋಗುತ್ತೆ. ಅವಕಾಶಗಳು ಅನ್ನೋದು ನಮಗೆ ಕೈಗೂಡುತ್ತೆ ಸ್ನೇಹಿತರೆ. ಈ ಬೇರಿಗೆ ಅಷ್ಟೊಂದು ಶಕ್ತಿ ಇದೆ. ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಸ್ನೇಹಿತರೆ.
ಅದರಲ್ಲಿ ತುಂಬ ಶಕ್ತಿದಾಯಕವಾಗಿ ಇರೋದ್ರಿಂದ ಈ ಒಂದು ಹುಣ್ಣಿಮೆಯ ದಿನ ನೀವು ಈ ರೂಪದಲ್ಲಿ ಮಾಡಿ ಕಟ್ಕೊಳ್ಳೋದು ಅಂದರೆ ಆ ತಾಯ್ತನ ರೆಡಿ ಮಾಡಿಬಿಟ್ಟು ಲಕ್ಷ್ಮೀ ದೇವರ ಮುಂದೆ ಫೋಟೋ ವಿಗ್ರಹ ಏನೇ ಇರಲಿ ಅದನ್ನು ಇಟ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಇಷ್ಟು ದಿನ ಪಟ್ಟಿರೋ ಕಷ್ಟಗಳನ್ನೆಲ್ಲ ನೀಗಿಸು ತಾಯಿ, ನಮ್ಮನ್ನು ಚೆನ್ನಾಗಿಡಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ತಾ ಈ ವರ್ಷದಲ್ಲಿ ನಾವು ಹೊಸದಾಗಿ ಏನಾದರೂ ಮಾಡಬೇಕು, ಇಷ್ಟು ದಿನದಲ್ಲೇ, ಈ ವಾರದಲ್ಲೇ, ಈ ತಿಂಗಳಲ್ಲೇ ಅಂತಂದ್ಬಿಟ್ಟು ಕೂಡ ಸಂಕಲ್ಪ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇಷ್ಟರಲ್ಲೇ ನಾವು ಕೆಲಸ ಮುಗಿಸ್ಬೇಕು ಅಂತ ಯಾವ ಥರ ನಾವು ಅಂದ್ಕೊಳ್ತೀವಿ ಆ ಥರ ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಹೊಸದಾಗಿ ನಾವು ಏನಾದರೂ ಪ್ರಯತ್ನ ಪಡ್ತೀವಿ, ಅದಕ್ಕೆ ನಿನ್ನ ಆಶೀರ್ವಾದ ಇರಲಿ ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಆಮೇಲೆ ಆ ತಾಯ್ತನ ಎತ್ತಿ ನೀವು ಕಟ್ಕೊಳ್ಳಿ. ಅದರಿಂದ ಆ ಒಂದು ಬೇರು ನಿಮ್ಮ ಜೊತೆ ಇದ್ದರೆ ಯಾವ ಒಂದು ಬದಲಾವಣೆ ಅನ್ನೋದು ತಂದುಕೊಡುತ್ತೆ ಅಂತ ನೀವೇ ಆ ಒಂದು ಫೀಲು ಗೊತ್ತಾಗುತ್ತೆ. ಇಷ್ಟು ಸರಳವಾಗಿ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.